ಪುಟಾಣಿ ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಬಾಲವೃಂದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ ಮಕ್ಕಳೇ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಬಾಲಪ್ರತಿಭೆ ಸೃಜನ್ಯಾಳೊಂದಿಗೆ ಮಾತುಕತೆ ಹಾಗೂ ಅಣ್ಣನ ಬತ್ತಳಿಕೆಯಿಂದ ಕೇಳಬಹುದು. ಇದೀಗ ಕೇಳಿ ಬಾಲಪ್ರತಿಭೆ ಸೃಜನ್ಯಾಳೊಂದಿಗೆ ಮಾತುಕತೆ.
ಪುಟಾಣಿ ಕೇಳುಗರಿಗೆಲ್ಲ ಪ್ರೀತಿಯ ನಮಸ್ಕಾರ. ಇವತ್ತಿನ ನಮ್ಮ ಅತಿಥಿ ಅಂದರೆ ಬಾಲಪ್ರತಿಭೆ ಶ್ರುಜನ್ಯ ಬೆಳುವಾಯಿ. ಇವಳು ಡಿಜೆ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ 8ನೇ ತರಗತಿಯಲ್ಲಿ ಕಲಿತಾ ಇದ್ದಾಳೆ. ಇವಳು ಯಕ್ಷಗಾನ, ಭರತನಾಟ್ಯ, ಯೋಗ, ಡ್ರಾಮಾ, ಭಾಗವತಿಕೆ ಹೀಗೆ ಎಲ್ಲದರಲ್ಲೂ ಎತ್ತಿದ ಕೈ. ಇವಳನ್ನ ಹುಡುಕಿಕೊಂಡು ತುಂಬಾ ಪ್ರಶಸ್ತಿಗಳು, ಬಹುಮಾನಗಳು ಬಂದಿವೆ. ಇದೆಲ್ಲದರ ಬಗ್ಗೆ ನಾವು ಸೃಜನ್ಯಳನ್ನು ಕೇಳಿ ತಿಳ್ಕೊಳ್ಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಶ್ರುಜನ್ಯ.
ಧನ್ಯವಾದ ಮ್ಯಾಮ್.
ಹೇಗನ್ನಿಸ್ತಾ ಇದೆ ನಿಂಗೆ? ಈಗ ನೀನು ನನ್ನ ಹತ್ರ ಸುಮಾರು 30 ನಿಮಿಷ ಮಾತಾಡಬೇಕು. ನಿನ್ನ ಸಾಧನೆಗಳನ್ನೆಲ್ಲ ಈಗ ನೀನು ನೆನಪು ಮಾಡಿ ಹೇಳಬೇಕು, ಆಯ್ತಲ್ವಾ?
ಸರಿ.
ಮೊದಲನೇದಾಗಿ ನೃತ್ಯದ ಬಗ್ಗೆ ಮಾತಾಡೋಣ. ಎಷ್ಟು ವರ್ಷದಿಂದ ಕಲಿತಾ ಇದೀಯಾ?
ನಾನು ನೃತ್ಯವನ್ನು 2.5-3 ವರ್ಷದಿಂದ ಶುರು ಮಾಡಿದೆ.
ಹ್ಮ್ ಹ್ಮ್
ಅಂದರೆ ಮೊದಲು ನಾನು ಸ್ಟಾರ್ಟ್ ಹೇಗೆ ಮಾಡಿದಂದರೆ, ನನ್ನ ಅಣ್ಣ ಮತ್ತು ನನ್ನ ಅಮ್ಮನ ಫ್ರೆಂಡ್ ಅವರ ಮಗಳು ಇಬ್ಬರು ಡಾನ್ಸ್ ಮಾಡ್ತಿದ್ರು.
ಹಾಂ
ಅಂದರೆ ಪ್ರೋಗ್ರಾಮ್ಸ್ಗೆಲ್ಲ ಅವರು ನಮ್ಮ ಮನೇಲಿ ಬಂದು ಡಾನ್ಸ್ ಮಾಡ್ತಿದ್ರು. ಸೊ ಅವರನ್ನು ನೋಡಿ ನಾನು ಸ್ಟಾರ್ಟ್ ಮಾಡಿದೆ.
ಹಾಂ ಹಾಂ
ಸೊ ನನ್ನಲ್ಲಿರುವ ಇಂಟ್ರೆಸ್ಟನ್ನು ನೋಡಿ ನನ್ನ ಅಮ್ಮ 2.5-3 ವರ್ಷದಿಂದ ನನ್ನನ್ನು ಡಾನ್ಸ್ ಕ್ಲಾಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದರು.
ಹ್ಞೂ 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 ಹಾಗೆ ನಿನಗೆ ಆಸಕ್ತಿ ಬಂತು.
ಯಾ,
2.5 ವರ್ಷ ಆಯಿತು. ಯಾರು ಗುರುಗಳು ಯಾರು?
ನನ್ನ ಗುರುಗಳು ನಿತಿನ್ ಸರ್, ಅಂದರೆ ಮೂಡುಬಿದ್ರಿಯ ಟ್ವಿಸ್ಟರ್ಸ್ ಡ್ಯಾನ್ಸ್ ಅಕಾಡೆಮಿಯ ನಿತಿನ್ ಸರ್ ಅವರ ಬಳಿ.
ಹ್ಞೂ ಹ್ಞೂ ಭರತನಾಟ್ಯ ಮಾಡ್ತೀಯಾ ಅಲ್ಲ ಫಿಲ್ಮಿ ಡ್ಯಾನ್ಸಾ ಹೇಗೆ?
ಹಾಂ, ಇಲ್ಲ, ಭರತನಾಟ್ಯ ಯಕ್ಷಗಾನ ಮಾಡ್ತೇನೆ.
ಭರತನಾಟ್ಯ ಮಾಡ್ತೀಯಾ. ಮೊದಲನೇ ಪ್ರದರ್ಶನ ಇಲ್ಲಿ ಕೊಟ್ಟದ್ದು?
ನನ್ನದು ಮೊದಲನೇ ಪ್ರದರ್ಶನ ಮೂಡುಬಿದ್ರೆಯ ಗಣೇಶೋತ್ಸವ ಸಂಭ್ರಮದಲ್ಲಿ ಮೊದಲನೇ ಪ್ರದರ್ಶನ ನಾನು ನೀಡಿದೆ.
ಹ್ಞೂ ಎಷ್ಟು ವರ್ಷ ಆಗ ನಿಂಗೆ?
ಆಗ ನನಗೆ 3, 3.5 ಅಷ್ಟೇ.
3-3.5 ವರ್ಷ.
ಹಾಂ, 3.5 4
ಏನು ಮಾಡಿದೆ ಹೋಗಿ ನೆನಪುಂಟಾ ನಿನಗೆ? ಅದರ ವಿಡಿಯೋ ಏನಾದರೂ ಇಲ್ವಾ?
ಅಷ್ಟೇನು. ಅದರ ವಿಡಿಯೋ ಗೊತ್ತಿಲ್ಲ, ಇರ್ಬೋದು.
ನಿಂಗೆ ಆಸಕ್ತಿ ಬರಲಿಲ್ವಾ ನಾನು ಏನು ಮಾಡಿದೆ ಅಂತ ನೋಡಬೇಕಂತ?
ಬಂದಿತ್ತು, ಆದರೆ ಆವಾಗ ಯಾರು ತೆಗೀಲಿಲ್ಲ, ಅಂದರೆ ವಿಡಿಯೋ ಯಾರು ತೆಗ್ದಿರಲಿಲ್ಲ.
ಹಾಂ, ತೆಗ್ದಿರಲಿಲ್ಲ ಹಾಗೆ. ಮತ್ತು ನಿನಗೆ ರಾಜ್ಯ ರಾಷ್ಟ್ರ ಮಟ್ಟದ ನೃತ್ಯ ಸ್ಪರ್ಧೆಯಲ್ಲಿ ಮೊದಲನೇ ಸ್ಥಾನ ಸಿಕ್ಕಿದೆ ಅಲ್ವಾ?
ಹೌದು.
ಅದರ ಬಗ್ಗೆ ಹೇಳು, ಎಲ್ಲಿ ನಡೆದದ್ದು ಆ ಸ್ಪರ್ಧೆ?
ನನ್ನದು ರಾಜ್ಯ ಸ್ಟೇಟ್ ಲೆವೆಲ್ ಕಳಶದಲ್ಲಿ 2 ಬಾರಿ ಕೊಟ್ಟಿದ್ದೆ, ಅಂದರೆ 2021 ಮತ್ತು 2022 ಅಲ್ಲಿ.
ಹ್ಮ್ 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 ಹ್ಮ್
ಸೊ ಅದು 2 ಬಾರಿ ನನಗೆ ಮೊದಲನೇ ಸ್ಥಾನ ಸಿಕ್ಕಿತ್ತು.
ಹ್ಮ್
ಸೊ ನೆಕ್ಸ್ಟ್ ನಾನು ಕಣ್ಣೂರಲ್ಲಿ ಒಂದು ಕೊಟ್ಟಿದ್ದೆ, ಅಲ್ಲೂ ಮೊದಲನೇ ಸ್ಥಾನ ಸಿಕ್ಕಿತ್ತು.
ಹ್ಮ್ ಹ್ಮ್ ಹ್ಮ್
ಮತ್ತು ರಾಜ್ಯ ಮಟ್ಟ ಅಂಕೋಲದಲ್ಲಿ ಕೊಟ್ಟಿದ್ದೆ, ಅಲ್ಲಿನೂ ಮೊದಲನೇ ಸ್ಥಾನ ಸಿಕ್ಕಿತ್ತು.
ಹ್ಮ್ ಹ್ಮ್
ಸೊ ಅಲ್ಲಿ ಮೊದಲನೇ ಸ್ಥಾನ ಸಿಕ್ಕಿದ್ದರಿಂದ ಮ್ಯಾಂಗ್ಳೂರಲ್ಲಿ ರಾಜೇಶ್ ಕಣ್ಣೂರ್ ಅಂತ ಒಬ್ಬರಿದ್ದರು.
ಹ್ಮ್ ಹ್ಮ್
ಸೊ ಅವರು ನನ್ನನ್ನು ನನ್ನ ಡಾನ್ಸ್ ನೋಡಿ ಮಹಾರಾಷ್ಟ್ರದಲ್ಲೊಂದು ನ್ಯಾಷನಲ್ ಲೆವೆಲ್ ಇದು ಇತ್ತು, ಸೊ ಅದಕ್ಕೆ ನೀನು ಹೋಗ್ತೀಯ ಅಂತ ಕೇಳಿದರು.
ಹ್ಮ್
ಸರಿ ಸರಿ ನಾನು ಹೋಗ್ತೇನೆ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್.
ಮತ್ತು ಅಲ್ಲಿಂದ ಗೋಲ್ಡ್ ಮೆಡಲ್ ಪಡ್ಕೊಂಡು ಮತ್ತೆ ಇಂಟರ್ನ್ಯಾಷನಲ್ಗೆ ನೇಪಾಳಿಗೆ ಹೋದೆ. ಸೊ
ಓಹೋ, ಹಾಗೆ ನೇಪಾಳಿಗೆಲ್ಲ ಹೋಗಿ ಬಂದಿದ್ಯಾ? ಎಲ್ಲಿಗೆಲ್ಲ ಹೋಗಿದ್ಯಾ ನೀನು?
ನಾನು ಡಾನ್ಸಲ್ಲಿ ಮಡಿಕೇರಿ, ಚಿಕ್ಕಮಗಳೂರು, ನೇಪಾಳ, ಚಿತ್ರದುರ್ಗ, ಆಮೇಲೆ ಬಳ್ಳಾರಿ, ಆಲ್ಮೋಸ್ಟ್ ಎಲ್ಲ ಹೋಗಿದ್ದೇನೆ.
ಹಾಂ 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 ಹಾಂ, ಎಲ್ಲ ಹೋಗಿದ್ಯಾ? ಯಾವುದು ನಿಂಗೆ ತುಂಬ ಇಷ್ಟವಾದಂಥ ಊರು ಹೋದಲ್ಲೆಲ್ಲ?
ಊರು ನೇಪಾಳ ಅಂತ ನೆನ್ಸ್ಕೋಬೋದು, ಅದೇ ಅಂದರೆ ಫಸ್ಟ್ ಟೈಮ್ ನೋಡಿದ ಕಂಟ್ರಿ ಅಲ್ಲ, ಸೊ ಹೊಸ ಕಂಟ್ರಿ.
ಹಾಂ, ಹೇಗಿದೆ ಹೇಗಿದೆ ನೇಪಾಳ ನೋಡುವ, ಹೇಳು.
ನೇಪಾಳಲ್ಲಿ ಸ್ವಲ್ಪ ಚಳಿ ಸ್ವಲ್ಪ ಜಾಸ್ತಿ, ಅಂದರೆ ಎಷ್ಟೇ ಸ್ವೆಟರ್ ಹಾಕಿದ್ರೂ ಅದು ವಾರ್ಮ್ ಆಗೋದಿಲ್ಲ, ತುಂಬ ಚಳಿ ಇರುತ್ತೆ.
ಹಾಂ ಹಾಂ ಹಾಂ,
ಸೊ ಅಂದರೆ ಒಂಥರ ಖುಷಿ ಆಯಿತು.
ಖುಷಿಯ. ಎಷ್ಟು ದಿನ ಇದ್ದೆ ನೀನು ನೇಪಾಳದಲ್ಲಿ?
ನಾನೊಂದು 3 to 4 days ಇದ್ದೆ.
4 ಡೇಸ್ ಇದ್ದೆ. ಹ್ಞೂ. ಮತ್ತು ಅಲ್ಲಿದ್ದು ಫುಡ್ಡೆಲ್ಲ ಅಡ್ಜಸ್ಟ್ ಆಯ್ತಾ ನಿನಗೆ?
ಅಲ್ಲಿದ್ದು ಫುಡ್ ಅಂದರೆ ಹೀಗೆ ನಾನ್ ವೆಜ್ ಎಲ್ಲ ಇತ್ತು, ಸೊ ಅಡ್ಜಸ್ಟ್ ಆಯಿತು.
ಹ್ಞೂ ಹ್ಞೂ
ಆದರೆ ಕಾಸ್ಟ್ಲಿ ತುಂಬ ಅಲ್ಲಿ, ಎಕ್ಸ್ಪೆನ್ಸಿವ್ ಫುಡ್ಸ್ ಎಲ್ಲ.
ಹ್ಞೂ. ಅಲ್ಲಿ ಯಾರನ್ನಾದರೂ ಫ್ರೆಂಡ್ ಮಾಡಲಿಲ್ವಾ ನೀನು ನೇಪಾಳದವರನ್ನು?
ಇಲ್ಲ, ನಾವು ನನ್ನ ಫ್ರೆಂಡ್ ಮತ್ತು ನಾನು ಒಟ್ಟಿಗೆ ಹೋದದ್ದು. ಅಂದರೆ ಅವಳು ಸಹ ಸೆಲೆಕ್ಟ್ ಆಗಿದ್ಲು ಬೇರೆ ಫಾರ್ಮಲ್ಲಿ.
ಹಾಂ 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 ಹಾಂ,
ಸೊ ಅವಳು ಫೋಕಲ್ಲಿ ಸೆಲೆಕ್ಟ್ ಆಗಿದ್ಲು. ಸೊ ಇಬ್ಬರು ಒಟ್ಟಿಗೆ ಇದ್ವಿ ನಾವು.
ಇಬ್ಬರು ಒಟ್ಟಿಗೆ ಹೋಗಿ ಬಂದದ್ದು. ಅಂತೂ ಖುಷಿ ಆಯಿತು ನೇಪಾಳಕ್ಕೆ ಹೋಗಿ. ಮತ್ತು ಚಿತ್ರದುರ್ಗ, ಬಳ್ಳಾರಿ ಅಂತೆಲ್ಲ ಹೇಳಿದ್ಯಲ್ಲ, ಅಲ್ಲಿ ಹೇಗಿತ್ತು ಅನುಭವ ಅಲ್ಲಿ ಹೋದದ್ದು?
ಅಲ್ಲಿ ಚಿತ್ರದುರ್ಗದಲ್ಲಿ ಅಂದರೆ ನನಗೆ ಪ್ರಶಸ್ತಿ ಇತ್ತು, ಸೊ ಅದಕ್ಕಾಗಿ ನಾನು ಹೋದೆ.
ಹ್ಞೂ ಹ್ಞೂ.
ಬಳ್ಳಾರಿಯಲ್ಲಿ ಮಕ್ಕಳ ಅಧ್ಯಕ್ಷ ಸ್ಥಾನ ಪಡೆದಿದ್ದೆ.
ಓಹೋ ಹೋ, ಏನು ಮಾಡಿದೆ ನೀನು ಅಧ್ಯಕ್ಷೆಯಾಗಿ ಹೇಳು?
ಸೊ ಅದಕ್ಕೆ ಮಕ್ಕಳ ಅಧ್ಯಕ್ಷದಲ್ಲಿ ನನಗೆ ನನ್ನ ಕೈಯಿಂದಲೇ ಒಂದು ದೀಪ ಬೆಳಗಿಸಿದೆ, ಆಮೇಲೆ ಸ್ಪೀಚ್ ಕೊಟ್ಟೆ.
ಓಹೋ ಹೋ, ಹಾಂ.
ಸೊ
ಏನು ಸ್ಪೀಚ್ ಕೊಟ್ಟೆ ನೆನಪುಂಟಾ?
ಇಲ್ಲ,
ಸ್ವಲ್ಪ ಹೇಳು ನೋಡುವ.
ಅದು ಅಷ್ಟು ನನಗೆ ನೆನಪಿಲ್ಲ.
ಹಾಂ, ನೆನಪಿಲ್ಲ, ಇರಲಿ ಬಿಡು. ಹಾಂ, ಮತ್ತೇನು ಮಾಡಿದೆ?
ಮತ್ತು ಅಷ್ಟೇ, ಅಂದರೆ ಎಲ್ಲರಿಗೆ ನನ್ನ ಕೈಯಿಂದ ಪುಟ್ಟ ಪುಟ್ಟ ಮಕ್ಕಳಿಗೆ ಸನ್ಮಾನ ಎಲ್ಲ ಮಾಡಿಸಿದೆ.
ಓಹೋ, ಅದೊಂದು ಖುಷಿಯ ವಿಚಾರ ಅಲ್ವಾ, ನಿನ್ನಿಂದ ಸನ್ಮಾನ.
ಸೊ ತುಂಬ ಹೆಮ್ಮೆ. ಯಾ, ಹೌದು.
ಹಾಂ, ಅಪ್ಪ ಅಮ್ಮ ಬಂದಿದ್ರಾ?
ಹಾಂ ಹಾಂ, ಅಪ್ಪ ಅಮ್ಮ ಬಂದಿದ್ದರು,
ಏನು ಅವ್ರಿಗೆ ಏನು ಹೇಳಿದ್ರ ಅಪ್ಪ ಅಮ್ಮ?
ಅವರಿಗೆ ತುಂಬ ಖುಷಿ ಆಯಿತು.
ನಿನಗಿಂತ ಜಾಸ್ತಿ ಅವರಿಗೆ ಖುಷಿ ಆಗಿರ್ಬೇಕಲ್ಲ.
ಹೌದು.
ಮತ್ತೆ ಇಲ್ಲಿ ಜಡ್ಜಸ್ ಎಲ್ಲ ಕಮೆಂಟ್ ಕೊಡ್ತಾರಲ್ಲ, ಯಾವುದು ಒಳ್ಳೆ ಕಮೆಂಟ್ ನಿನಗೆ ಸಿಕ್ಕಿದ್ದು?
ಕಮೆಂಟ್ ಅಂದರೆ ಫಸ್ಟ್ ಪ್ರೈಸ್ ಸಿಗಬೇಕಾದ್ರೆ ಎಲ್ಲ ಕ್ವಾಲಿಟೀಸ್ ಇರಬೇಕು. ಸೊ
ನಿನಗೆ ಐಡಿಯಾ ಇತ್ತಾ ನನಗೆ ಫಸ್ಟ್ ಸಿಗಬಹುದು ಅಂತ?
ಇಲ್ಲ, ಸ್ವಲ್ಪ ಭಯ ಇತ್ತು. ಅಂದರೆ ಎಲ್ಲೋ ಒಂದು ಕಡೆ ಕಾನ್ಫಿಡೆಂಟ್ ಇತ್ತು, ಎಲ್ಲೋ ಒಂದು ಕಡೆ ಭಯ ಇತ್ತು.
ಹಾಂ ಹಾಂ ಹಾಂ, ಎಷ್ಟು ಜನ ಇದ್ದರು?
ಅಂದರೆ ತುಂಬ ಕಂಟೆಸ್ಟೆಂಟ್ಸ್ ಇದ್ದರು, 15 to 20 contestants ಹಾಗಿದ್ದರು.
ಹ್ಞೂ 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 ಹ್ಞೂ
ಅದು ನ್ಯಾಷನಲ್ ಲೆವೆಲಲ್ಲಿ. ಸ್ಟೇಟ್ ಲೆವೆಲಲ್ಲಿ 25-30 ಹಾಗೆ ಪಾರ್ಟಿಸಿಪೆಂಟ್ಸ್ ಇದ್ದರು.
ಹ್ಞೂ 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 ಹ್ಞೂ
ಸೊ ಒಂದು ಸ್ವಲ್ಪ ಭಯನೂ ಇತ್ತು, ಎಲ್ಲಿಗೆ ಎಲ್ಲಿ ಅಂದರೆ ಸೆಕೆಂಡ್ ಪ್ರೈಸ್ ಏನೋ ಫಸ್ಟ್ ಪ್ರೈಸ್ ಬರುತ್ತೆ ಅನ್ನೋ.
ಹ್ಞೂ ಹ್ಞೂ
ಅಂದರೆ ಆದರೆ ನಾನು ನನ್ನ ಬೆಸ್ಟ್ ನಾನು ಕೊಟ್ಟೆ.
ಹ್ಞೂ.
ಸೊ ಸಿಕ್ತು, ಸ್ವಲ್ಪ ಪ್ರೌಡ್ ಫೀಲ್.
ಅನೌನ್ಸ್ ಮಾಡುವಾಗ ಹೇಗಾಯಿತು ಫಸ್ಟ್ ಪ್ರೈಸ್ ಅಂತ ಹೇಳುವಾಗ?
ಫುಲ್ ಫಿಂಗರ್ಸ್ ಎಲ್ಲ ಲಾಕ್ ಇಟ್ಕೊಂಡಿದ್ದೆ.
<laughs> ಹಾಂ ಹಾಂ.
ಅಮ್ಮ ಎಲ್ಲ ಫುಲ್ ಹೆದರ್ತಿದ್ರು. ಫಸ್ಟ್ ಪ್ರೈಸ್ ಅಂತ ಹೇಳುವಾಗ ಸ್ವಲ್ಪ ಆಚೆ ಈಚೆ ನೋಡದೆ ಸೀದಾ ಓಡಿದೆ ಸ್ಟೇಜ್ಗೆ.
ಮತ್ತೆ ಕಮೆಂಟ್ ಜಡ್ಜಸ್
ಜಡ್ಜಸಿದ ಕಮೆಂಟ್ ಅಂದರೆ ಅದೇ ಎಕ್ಸ್ಪ್ರೆಷನ್ ಆಗಿರಲಿ, ಕೊರಿಯೋಗ್ರಫಿ, ಸ್ಟಂಟ್ಸ್ ಎಲ್ಲ ಈಕ್ವಲ್ ಆಯಿತು.
ಮೇಯ್ನ್ ಯಾವುದು ಡ್ಯಾನ್ಸಲ್ಲಿ ಹೇಳು ನೋಡುವ.
ಮೇಯ್ನ್
ಎಲ್ಲ ಇದೆ, ಎಕ್ಸ್ಪ್ರೆಷನ್ ಇದೆ, ಬಾಡಿ ಮೂಮೆಂಟ್ ಇದೆ, ಎಲ್ಲ ಇದೆ.
ಹಾಂ,
ಜಾಸ್ತಿ ನಿಂದು ಅಂದರೆ ನಿನ್ನದು ಫೇಮಸ್ ಯಾವುದು ಡ್ಯಾನ್ಸಲ್ಲಿ?
ಅದು ನನ್ನದು ಫೇಮಸ್ ಎಕ್ಸ್ಪ್ರೆಷನ್ ಅಂತಲೇ ಹೇಳ್ಬೋದು.
ಎಕ್ಸ್ಪ್ರೆಷನ್.
ಎಕ್ಸ್ಪ್ರೆಷನ್
ಹಾಂ, ಜಾಸ್ತಿ ಕಮೆಂಟ್ ನಿನಗೆ ಎಕ್ಸ್ಪ್ರೆಷನಲ್ಲೇ ಸಿಕ್ಕಿದ್ದು. ಹ್ಞೂ.
ಎಕ್ಸ್ಪ್ರೆಷನ್ ಮತ್ತು ಎನರ್ಜಿ ಹಾಕಿ.
ಓಹೋ. ಮತ್ತು ಪ್ರತಿಕ್ರಿಯೆ ಎಲ್ಲ ಹೇಗಿತ್ತು? ಈಗ ನೀನು ಹೋದ ಕಡೆಯಲ್ಲೆಲ್ಲ ನಿನಗೀಗ ಫಸ್ಟ್ ಪ್ರೈಸ್ ಎಲ್ಲ ಸಿಕ್ತು ನೋಡು, ಈಗ ಜನಗಳು ಬಂದೆಲ್ಲ ಅಪ್ರಿಷಿಯೇಟ್ ಎಲ್ಲ ಮಾಡಿದ್ದೆಲ್ಲ ಹೇಗನ್ನಿಸ್ತೆ ಆಗ?
ಹಾಂ, ಅದು ಅವ್ರು ಅಪ್ರಿಷಿಯೇಟ್ ಮಾಡುವಾಗ ಸ್ವಲ್ಪ ಪ್ರೌಡ್ ಫೀಲ್ ಆಯಿತು.
ಹ್ಞೂ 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 ಹ್ಞೂ.
ಅಂದರೆ ಯಾರೋ ಗೊತ್ತಿಲ್ಲದವ್ರು ಬಂದು ಅಪ್ರಿಷಿಯೇಟ್ ಮಾಡಿದ್ದಾರೆ, ಸೊ ತುಂಬ ಪ್ರೌಡ್ ಫೀಲ್ ಆಯಿತು.
ಹೌದಲ್ಲ? ಹ್ಞೂ ಹ್ಞೂ
ಮತ್ತು ಜಡ್ಜಸ್ಸು ಪ್ರೈಸ್ ಎಲ್ಲ ಕೊಡುವಾಗ ಡಾನ್ಸ್ ಎಲ್ಲ ಚೆನ್ನಾಗಾಗಿದೆ, ಸೊ ಅದೆಲ್ಲ ಹೇಳುವಾಗ ಖುಷಿ ಆಯಿತು.
ಹ್ಞೂ ಹ್ಞೂ.
ಒಂಥರ ಖುಷಿ ಫೀಲ್.
ಅದೇ ಖುಷಿ ಖುಷಿ. <laughs> ಮತ್ತು ನೀನು ಖಾಸಗಿ ಚಾನೆಲ್ಗಳಲ್ಲಿ ಸಹ ಪ್ರಸಾರವಾಗುವ ಡ್ಯಾನ್ಸ್ ಶೋಗಳಲ್ಲಿ ಸಹ ಭಾಗವಹಿಸಿದ್ಯಾ, ಹೇಗಿತ್ತು ಅನುಭವ ಎಲ್ಲ?
ಹಾಂ, ಹೌದು. ಅದು ನಾವೀಗ ಕಾಂಪಿಟಿಷನ್ ಹೋದ ತಕ್ಷಣ ಒಂದೇ ಡಾನ್ಸಲ್ಲಿ ಫುಲ್ ಫಿನಿಶ್ ಆಗ್ತದೆ. ಬಟ್ ಇದರಲ್ಲಿ ತುಂಬ ಡಾನ್ಸಸ್ ಬೇಕೆಂದರೆ ಎಪಿಸೋಡ್ ಥರ, ಆಡಿಷನಿಂದ ಮೆಗಾ ಆಡಿಷನ್ ಮತ್ತು ಫ್ಯಾಮಿಲಿ ರೌಂಡ್, ಹಾಗೆ ತುಂಬ ರೌಂಡ್ಸ್ ಇತ್ತು.
ಹ್ಞೂ ಹ್ಞೂ ಹ್ಞೂ. ಹಾಂ, ಎಪಿಸೋಡ್ ಥರ ಅಲ್ಲ? ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಸೊ ಸ್ವಲ್ಪ ಕಷ್ಟ, ಅಂದರೆ ಬೆಳಿಗ್ಗೆಯಿಂದ ರಾತ್ರಿವರೆಗೆ ಫುಲ್ ಪ್ರಾಕ್ಟೀಸ್ ಇರುತ್ತೆ, ಸ್ವಲ್ಪ ಕಷ್ಟ.
ಹ್ಞೂ ಹ್ಞೂ ಹ್ಞೂ.
ಆದರೆ ಖುಷಿ ಆಗ್ತಿತ್ತು, ಯಾಕಂದರೆ ಜಡ್ಜಸ್ನವರೆಲ್ಲ ಕಮೆಂಟ್ಸ್ ಕೊಡುವಾಗ ಒಳ್ಳೆ ರೀತಿಯಲ್ಲಿ ಕಮೆಂಟ್ಸ್ ಕೊಡ್ತಿದ್ದಾರೆ, ಸೊ ಖುಷಿ ಆಗ್ತಿತ್ತು.
ಅಲ್ಲ? ಹ್ಞೂ
ಖಾಸಗಿ ಚಾನಲ್ ಡಾನ್ಸ್ ಟು ಡಾನ್ಸಲ್ಲಿ ಭಾಗವಹಿಸಿದ್ದೆ.
ಹ್ಞೂ ಹ್ಞೂ.
ಸೊ ಅದರಲ್ಲಿ ಫೈನಲಿಸ್ಟ್ ಆಗಿ ವಿನ್ ಆದೆ.
ಓಹೋ. ಹ್ಞೂ ಹ್ಞೂ
ಆಮೇಲೆ ಇದರಲ್ಲಿ ಜೂನಿಯರ್ ಮಸ್ತಿ ಅಂತ, ಸೊ ಅದರಲ್ಲಿ ಸಹ ಫೈನಲಿಸ್ಟ್ ಆಗಿ ವಿನ್ ಆದೆ.
ಹ್ಞೂ ಹ್ಞೂ
ಮತ್ತು ಲಿಟಲ್ ಚಾಮ್ಸ್ ಅದರಲ್ಲಿ ಸಹ.
ಹ್ಞೂ ಹ್ಞೂ
ಸೊ ಅದು ಮೂರಲ್ಲಿ ನಾನು ಖಾಸಗಿ ಅದೇ ಮೂರಲ್ಲಿ ಇದ್ದೆ.
ಹ್ಞೂ ಹ್ಞೂ
ಅಂದರೆ ಮೂರು ಸಹ ಒಟ್ಟೊಟ್ಟಿಗಿತ್ತು, ಅಂದರೆ ಒಂದು ದಿವಸ ಇದಾದರೆ ಇನ್ನೊಂದು ದಿವಸ ಅದು, ಸೊ ತುಂಬ ಕಷ್ಟ.
ಹ್ಞೂ ಹ್ಞೂ. ಹಾಂ.
ಸೊ ಒಂದು ಟೈಪ್ ಹೆವಿ ಡೇ ಜರ್ನಿ ಅಂತ ಹೇಳ್ಬೋದು, ಹೆವಿ ಜರ್ನಿ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಖುಷಿ, ವಿನ್ ಆದಾಗ ಖುಷಿ.
ಅದು ಎಲ್ಲಿ ಇದ್ದದ್ದು, ಎಲ್ಲಿ ಅದು?
ಅದಿಲ್ಲೇ ಮ್ಯಾಂಗ್ಳೂರಲ್ಲೇ.
ಮ್ಯಾಂಗ್ಳೂರಲ್ಲಿ ಇದ್ದದ್ದು. ಹ್ಞೂ ಹ್ಞೂ ಹ್ಞೂ.
ಮ್ಯಾಂಗ್ಳೂರಲ್ಲೇ ಇದ್ದದ್ದು. ಮೂರು ಚಾನಲ್ಸ್ ಮ್ಯಾಂಗ್ಳೂರಲ್ಲೇ ಇದ್ದದ್ದು. ಹಾಂ,
ಮ್ಯಾಂಗ್ಳೂರಲ್ಲೇ ಇದ್ದದ್ದು. ಮತ್ತು ಈಗ ನೀನು ಡ್ಯಾನ್ಸ್ ಅಂತ ಹೇಳ್ತಾರೆ, ಅಂದರೆ ಎಷ್ಟು ಡ್ಯಾನ್ಸ್ ಕೊಡ್ತಾರೆ ನಿನಗೆ ಮಾಡಲಿಕ್ಕೆ? ಅಂದರೆ
ಇಲ್ಲ, ಅದು ಎಷ್ಟು ರೌಂಡ್ಸ್ ಇರುತ್ತೆ ಅದು ಅಷ್ಟು.
ಆ ಪ್ರಕಾರ ಒಂದೊಂದು ರೌಂಡಿಗೆ ಒಂದೊಂದು ಡ್ಯಾನ್ಸ್.
ಒಂದೊಂದು ಒಂದು ಡ್ಯಾನ್ಸ್.
ಎಷ್ಟು ದಿನ ಬೇಕಾಗುತ್ತೆ ನಿಮಗೆ ಕಲೀಲಿಕ್ಕೆ ಈಗ ಒಂದು ಡ್ಯಾನ್ಸ್?
ಒಂದು ಡ್ಯಾನ್ಸ್ ಅಂದರೆ ನಾವು ಸ್ವಲ್ಪ ಲೇಟ್ ಸ್ಟಾರ್ಟ್ ಮಾಡ್ತಿದ್ವಿ.
ಹ್ಞೂ
ಅಂದರೆ ಇವಾಗ ಒಂದು ಕಾಂಪಿಟೇಷನ್ಗೆ ಒಂದು ವಾರ 2 ವಾರ ಇದ್ದಾಗ ಹಾಗೆ ಸ್ಟಾರ್ಟ್ ಮಾಡಿ, ಸೊ ಕೊರಿಯೋಗ್ರಫಿ 2-3 ದಿವಸದಲ್ಲಿ ಮುಗೀತಿತ್ತು.
ಹ್ಞೂ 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 ಹ್ಞೂ.
ಪ್ರಾಕ್ಟೀಸ್ ಸ್ವಲ್ಪ ತಗೊಳ್ತಿದ್ರು.
ಈಗ ಕೊರಿಯೋಗ್ರಾಫರ್ ಇದ್ದಾರಲ್ಲ, ಅವ್ರು ನಿನಗೆ ಮಾತ್ರ ಪ್ರಾಕ್ಟೀಸ್ ಕೊಡ್ತಿದ್ರ ಅಲ್ಲ ಅಲ್ಲಿ ಬಂದ ಎಲ್ಲ ಮಕ್ಕಳಿಗೆ, ಅಂದರೆ ಯಾರು ಸ್ಪರ್ಧೆಯಲ್ಲಿದ್ದಾರೆ?
ಇಲ್ಲ, ಹಾಗೆ ಅಂದರೆ ನನಗೆ ಬೆಳಿಗ್ಗೆಯಿಂದ ರಾತ್ರಿವರೆಗೆ ಇರುತ್ತೆ. ಸೊ ಅವರು ಸಂಜೆ ಬರ್ತಾರೆ.
ಹ್ಞೂ.
ಅಂದರೆ ನನಗೆ ಬೆಳಿಗ್ಗೆಯಿಂದ ಸಂಜೆವರೆಗೆ ನನಗೆ ಮಾಡ್ತಾರೆ ಫುಲ್ ಸೋಲೋ.
ಓ, ಒಬ್ಳಿಗೆ ಇಂಡಿವಿಜುವಲ್.
ಒಬ್ಳಿಗೆ.
ಹಾಂ ಹಾಂ.
ಆಮೇಲೆ ಸಂಜೆ ಸ್ವಲ್ಪ 5 to 6, 6 to 7 ಬಂದವರಿಗೆ ಮಾಡಿಸ್ತಾರೆ.
ಹ್ಮ್ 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 ಹ್ಮ್
ಮತ್ತು 6 to 7 8 ಹಾಗೆ ನನಗೆ ಮಾಡಿಸ್ತಾರೆ, 6 to 9 ಹಾಗೆ.
ಹ್ಮ್. ಬೇಗ ಕಲಿತಿದ್ಯಾ?
ಹಾಂ, ಕಲಿತಿದ್ದೆ.
ಏನು ಹೇಳ್ತಿದ್ರು ಕೊರಿಯೋಗ್ರಾಫರ್?
ಕೊರಿಯೋಗ್ರಾಫರ್ ಇಲ್ಲ, ಅಷ್ಟು ಏನು ಬೈತಿರ್ಲಿಲ್ಲ.
ಬೇಗ ಬೈತಿದ್ರಾ? <laughs>
ಅಂದರೆ ನಾನು ಪ್ರಾಕ್ಟೀಸ್ ಟೈಮಲ್ಲಿ ನನಗೆ ಎಕ್ಸ್ಪ್ರೆಷನ್ ಕೊಡ್ತಿರ್ಲಿಲ್ಲ.
ಹಾಂ
ನಾನು ಅಂದರೆ ಡೈರೆಕ್ಟ್ ಸ್ಟೇಜಲ್ಲೇ ಕೊಡ್ತಿದ್ದೆ.
ಹಾಂ, ಅದೆಲ್ಲ ಮತ್ತೆಗೆ ಇಡ್ತಿದ್ದೆ. ಹಾಂ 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 ಹಾಂ
ಸೊ ಅದಕ್ಕೆಲ್ಲ ನನ್ನ ಸರ್ ಬೈತಿದ್ರು, ನಿನಗೆ ಎಕ್ಸ್ಪ್ರೆಷನ್ ಕೊಡಲಿಕ್ಕೆ ಆಗೋದಿಲ್ವ ಅಂತ.
ಹಾಂ ಹಾಂ ಹಾಂ
ಸೊ ಅದಕ್ಕೆ ಸ್ವಲ್ಪ ಎಕ್ಸ್ಪ್ರೆಷನ್ ಸ್ವಲ್ಪ ಅಂದರೆ ನಾನು ಪ್ರಾಕ್ಟೀಸಲ್ಲಿ ನಂಗೆ ಕೊಟ್ಟ ಅಭ್ಯಾಸ ಇಲ್ಲ, ಸೊ ಅದಕ್ಕೆ ನಾನು ಕೊಡ್ತಿರ್ಲಿಲ್ಲ.
ಹಾಂ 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 ಹಾಂ. ಈಗ ಸಾಕಾಗ್ತಿರ್ಲಿಲ್ಲ ಒಂದು ಬೆಳಿಗ್ಗೆಯಿಂದ ಒಂದು ಸಂಜೆ? ಹಾಂ, ಎಂತ ರೆಸ್ಟ್, ಮಧ್ಯೆ ಮಧ್ಯೆ ರೆಸ್ಟ್ ತಗೊಳ್ತಿರ್ಲಿಲ್ವಾ?
ಆಗ್ತಿತ್ತು. ಆದರೆ ಹಾಂ, ಒಂದು 5 ನಿಮಿಷ ರೆಸ್ಟ್ ಕೊಡ್ತಿದ್ರು, 5 ನಿಮಿಷ ಅಷ್ಟು ಮತ್ತಿಲ್ಲ.
ಅಷ್ಟೇ, 5 ನಿಮಿಷ.
ಫುಲ್ ಡ್ಯಾನ್ಸ್ ಪ್ರಾಕ್ಟೀಸೇ.
ಹ್ಮ್
ಅಂದರೆ ಫೈನಲ್ಸ್ ಎಲ್ಲ ಇರುವಾಗ ನಾವು ವಿನ್ ಆಗಬೇಕಲ್ಲ, ಸೊ ಅದಕ್ಕೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರು.
ಹ್ಮ್ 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 ಹ್ಮ್. ಮತ್ತೆ ನಿಂಗೆ ತುಂಬ ಪ್ರಶಸ್ತಿಗಳು ಸಹ ಬಂದಿವೆ, ಅದು ಯಾವುದೆಲ್ಲ ಅಂತ ಹೇಳ್ತೀಯಾ?
ಪ್ರಶಸ್ತಿ ಅಷ್ಟು ನೆನಪಿಲ್ಲ, ನೆನಪಿದ್ದದನ್ನು ಹೇಳ್ತೇನೆ.
ನೆನಪಿದ್ದದನ್ನು ಹೇಳು, ಮತ್ತೆ ಎಲ್ಲಿ ಸಿಕ್ಕಿದಂತ ಹೇಳು ಅಷ್ಟೆ.
ಒಂದು ಪ್ರತಿಭಾ ರತ್ನ ಪ್ರಶಸ್ತಿ ಬೆಳದಿಂಗಳ ಸಾಹಿತ್ಯ ಸಮ್ಮೇಳನದಲ್ಲಿ, ಇನ್ನೊಂದು ಗೋವಾದಲ್ಲಿ ಕರ್ನಾಟಕ ಚೇತನ ಪ್ರಶಸ್ತಿ, ಬ್ಯಾಂಗ್ಳೂರಲ್ಲಿ ನ್ಯಾಷನಲ್ ಟ್ಯಾಲೆಂಟೆಡ್ ಅವಾರ್ಡ್, ಆಮೇಲೆ ಚಿತ್ರದುರ್ಗದಲ್ಲಿ, ಅಂದರೆ ಅಷ್ಟು ನನಗೆ ಅಷ್ಟು ನೆನಪಿಲ್ಲ.
ಹಾಂ ಹಾಂ, ಸರಿ. ಹ್ಮ್ ಹ್ಮ್ ಹ್ಮ್. ಇರಲಿ ಇರಲಿ ಬಿಡು. ಹಾಂ, ಚಿತ್ರದುರ್ಗದಲ್ಲಿ ಸಹ ಸಿಕ್ಕಿದೆ.
ಚಿತ್ರದುರ್ಗದಲ್ಲಿ ಹಾಂ ಸಿಕ್ಕಿದೆ.
ಇಷ್ಟೆಲ್ಲ ಪ್ರಶಸ್ತಿಗಳು ಸಿಕ್ಕಿದೆ. ಇದನ್ನೆಲ್ಲ ನೀನು ಅಲ್ಲಿ ಹೋಗಿ ತಗೊಂಡದ್ದು, ಈಗ ಚಿತ್ರದುರ್ಗಕ್ಕೆ, ಗೋವಾಕ್ಕೆ ಎಲ್ಲ ಹೋಗಿ.
ಹಾಂ ಹೌದು. ಅಲ್ಲಿ ಹೋಗಿ ತಗೊಂಡಿದ್ದು.
ಸರಿ, ಮತ್ತೆ ಭರತನಾಟ್ಯದ ಬಗ್ಗೆ ಹೇಳು.
ಭರತನಾಟ್ಯ ನನ್ನ ಗುರುಗಳು ಸನಾತನ ನೃತ್ಯಾಲಯ ಎಂಬ ಸಂಸ್ಥೆ ಇದೆ. ಸೊ ಅದರಲ್ಲಿ ನಾನು ಗುರುಗಳಾದ ಶಾರದಮಣಿ ಶೇಖರ್, ಲತಾ ನಾಗರಾಜ್ ಅವರ ಬಳಿ ಕಲಿತಿದ್ದೇನೆ.
ಹಾಂ ಹಾಂ. ಹ್ಮ್ ಹ್ಮ್
ಏನಾದರೂ ನನಗೆ ಎಕ್ಸ್ಟ್ರಾ ಸೋಲೋಗೆ ಏನಾದರೂ ಬೇಕಿದ್ದರೆ ನಾನು ಬೆಳವಾಯ ರಶ್ಮಿತಾ ಮ್ಯಾಮ್ ಅವರ ಹತ್ರ ಕಲಿತೇನೆ.
ಹ್ಮ್
ಸೊ ಮೊನ್ನೆ ಬ್ಯಾಂಗ್ಳೂರಿಗೆ ಒಂದು ಕಾಂಪಿಟಿಷನ್ ಹೋಗಿದ್ದೆ, ಸೊ ಅಲ್ಲಿ ಸೆಕೆಂಡ್ ಪ್ರೈಸ್ ಬಂತು.
ಹ್ಮ್ ಹ್ಮ್. ಓಹೋ, ಹಾಂ.
ಮತ್ತು ಮಂಡೇ ಏನೋ 16th ಅವತ್ತು ನನಗೆ ಪ್ರೋಗ್ರಾಮ್ಸ್ ಇತ್ತು. ಸೊ ಅದರಲ್ಲಿ ದಸರಾ ಶಾರದೋತ್ಸವದಲ್ಲಿ ಪ್ರೋಗ್ರಾಮ್ ಇತ್ತು, ಭರತನಾಟ್ಯ ಅಂದರೆ ಗ್ರೂಪಲ್ಲಿ ಇತ್ತು.
ಹ್ಮ್ ಹ್ಮ್. ಗ್ರೂಪಲ್ಲಿತ್ತು. ಹ್ಮ್ ಹ್ಮ್.
ಸೊ ಅದನ್ನು ನೋಡಿ ಅಲ್ಲಿ ಆಡಿಯನ್ಸ್ ಎಲ್ಲ ನನಗೆ ಸ್ವಲ್ಪ ಅಪ್ರಿಷಿಯೇಟ್ ಮಾಡ್ತಿದ್ರು.
ಓಹೋ.
ಸೊ ಅದು ಆವಾಗ ಖುಷಿ ಆಯಿತು.
ಹಾಂ
ಆಮೇಲೆ ಯಕ್ಷಗಾನ, ಅದರ ಬಗ್ಗೆ ಹೇಳಬೇಕಾದ್ರೆ ನಾನು ಫಸ್ಟ್ ಬೆಳ್ವಾಯಲ್ಲಿ ಯಕ್ಷದೇವ ಸಂಸ್ಥೆ ಅಂತ ಗುರುಗಳಾದ ದೇವಾನಂದ್ ಭಟ್ ಅವರ ಬಳಿ ಕಲಿತಿದ್ದೆ.
ಹಾಂ. ಹ್ಮ್ ಹ್ಮ್ ಹ್ಮ್
ನನಗೆ ಏನೋ ಟೈಮ್ ಇದು ಟೈಮ್ ಸೆಟ್ ಆಗ್ತಿರ್ಲಿಲ್ಲ, ಸೊ ಅದಕ್ಕೆ ನಾನು ಬಿಟ್ಟೆ, ಮಧ್ಯದಲ್ಲಿ ಬಿಟ್ಟೆ.
ಹ್ಮ್ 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 ಹ್ಮ್
ಆಮೇಲೆ ಮೂಡುಬಿದ್ರೆಯ ಯಕ್ಷನಿಧಿ ಸಂಸ್ಥೆ ಶಿವಕುಮಾರ್ ಅವರ ಬಳಿ ಕಲಿತಿದ್ದೇನೆ.
ಹ್ಮ್
ಸೊ ಅದರಲ್ಲೇ ಭಾಗವತಿಕೆ ರೀಸೆಂಟಾಗಿ ಭಾಗವತಿಗೆ ಸೇರಿದೆ, ಅವರು ಬಳ್ಳಮಂಜ ಅವರ ಬಳಿ ಕಲಿತಿದ್ದೇನೆ.
ಹ್ಮ್ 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 ಹ್ಮ್
ಸೊ ಯಕ್ಷಗಾನ ನಾಳ್ದು ಒಂದು ಪ್ರೋಗ್ರಾಮ್ ಇದೆ, ಯಾವುದು ಇದು ಲವಕುಶ ಎಂಬ ಪ್ರಸಂಗ. ಸೊ ಅದರಲ್ಲಿ ಭರತ ಪಾತ್ರ ಮಾಡ್ತಿದ್ದೇನೆ.
ಹ್ಮ್. ಓಹೋ, ಎಷ್ಟು ಪಾತ್ರ ಮಾಡಿದ್ಯಾ? ಯಾವುದೆಲ್ಲ ಮಾಡಿದ್ಯಾ ಪಾತ್ರ?
ಪಾತ್ರ ಒಂದು ದೇವೇಂದ್ರ ಮತ್ತು ವಿಷ್ಣು, ಕೃಷ್ಣ, ಆಮೇಲೆ ನಾರದ, ಚಂದ್ರವಳಿ, ಮತ್ತೆ ನಾಳ್ದೊಂದು ಭರತ, ಮತ್ತೆ ಬೇರೆ ಬೇರೆ.
ಹ್ಮ್ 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 ಬೇರೆ ಬೇರೆ ಮಾಡ್ತಾ ಇದ್ದೀಯಾ, ಒಂದೇ ರಿಪೀಟ್ ಮಾಡಲಿಲ್ಲ?
ಇಲ್ಲ ಇಲ್ಲ, ಬೇರೆ ಬೇರೆ ಮಾಡ್ತಿದ್ದೆ.
ಈಗ ಯಾವುದಾದ್ರೂ ಒಂದು ಸಂಭಾಷಣೆ ಹೇಳ್ತೀಯಾ?
ನಾನು ಚಂದ್ರವಳಿದು ಹೇಳ.
ಹಾಂ, ಹೇಳು ಹೇಳು.
ಸಖಿಯರೇ, ಸಂಸಾರದಿಂದ ಸೊನ್ನೆ ಹೋದರೆ ಮತ್ತೆ ಉಳಿಯುವುದು ಕೇವಲ ಸಸಾರ ಮಾತ್ರ. ವೃಜಭೂಮಿಯ ವೃಷಭಾನು ಮತ್ತು ಕುಲವತಿಗೆ ಹುಟ್ಟಿದ ನಾವೆಲ್ಲ ಹೆಣ್ಣು ಮಕ್ಕಳೇ. ಆದರೆ ನಮ್ಮ ಕುರಿತು ಯಾವುದೇ ರೀತಿಯ ಸಸಾರವನ್ನು ಮಾಡದೆ ನಮ್ಮ ಇಡೀ ಸಂಸಾರವನ್ನು ಸಂತೋಷದ ಕಡಲಲ್ಲಿ ತೇಲಿಸಿದವರು ನಮ್ಮ ಅಪ್ಪ ಅಮ್ಮ. ಹೆಣ್ಣು ಮಕ್ಕಳಾದಂತಹ ನಮಗೆ ಕಾಲಕಾಲಕ್ಕೆ ಬೇಕು ಬೇಕಾದ್ದನ್ನೆಲ್ಲ ಒದಗಿಸಿಕೊಟ್ಟಿದ್ದಾರೆ. ಪ್ರಾಯ ಪ್ರಬುದ್ಧೆಯಾದನ್ನು ನನ್ನನ್ನು ಸಿಂಧು ಗ್ರಾಮದ ಚಂದಗೋಪನಿಗೆ ವಿವಾಹ ಮಾಡಿಕೊಟ್ಟಿದ್ದಾರೆ. ತವರು ಮನೆಯಲ್ಲಾದರೆ ಅಮ್ಮ ಗದರಿದಾಗ ಮೆಲ್ಲ ಸ್ವರ ಎತ್ತಬಹುದು, ಏಕೆಂದರೆ ನಮ್ಮ ಅಪ್ಪ ಅಮ್ಮ ಎಂಬ ಪ್ರೀತಿಯಿಂದ. ಆದರೆ ಗಂಡನ ಮನೆಯಲ್ಲಿ ಹಾಗಾಗುತ್ತದೆ? ಅಲ್ಲಿ ಎಲ್ಲರಿಗೂ ಅಂಜಿ ಬದುಕಬೇಕಾಗುತ್ತದೆ. ಅತ್ತೆ ಗಂಜಿ, ಮಾವನಿ ಗಂಜಿ, ಮೈದುನ ಗಂಜಿ ಅಷ್ಟೆ.
ಹಾಗೆ ಈಗ ಡೈಲಾಗ್ ಎಲ್ಲ ಇದು ನೆನಪಿಡ್ಲಿಕ್ಕೆ ನಿನಗೆ ಕಷ್ಟ ಆಗಲ್ವಾ?
ಇಲ್ಲ, ನನಗೆ
ಉದ್ದದ್ದು ಈಗ ಡೈಲಾಗ್ ಇದ್ದರೆ ಹೇಗೆ ನೆನಪಲ್ಲಿ ಇಡ್ತೀಯಾ?
ಅಂದರೆ ಸ್ವಲ್ಪ ಬಾಯ್ಹಟ್ಟೆಲ್ಲ ಮಾಡ್ತೇನೆ ನಾನು. ಅಂದರೆ ಪ್ರಸಂಗ ಇದ್ದಾಗ ಬಾಯ್ಹಟ್ ಮಾಡ್ತೇನೆ.
ಈಗ ಪ್ರದರ್ಶನ ಕೊಡುವ ಮೊದಲು ತುಂಬ ಪ್ರಾಕ್ಟೀಸ್ ಆಗಬೇಕಲ್ಲ, ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ನೀವು?
ಹಾಂ, ಸರ್ ಪ್ರಾಕ್ಟೀಸ್ ಮಾಡಿಸ್ತಾರೆ. ಅಂದರೆ ಒಂದು ವಾರ 2 ವಾರಕ್ಕಿಂತ ಮುಂಚೆಲೇ ಫುಲ್ ಡೇ ಪ್ರಾಕ್ಟೀಸ್ ಕೊಡ್ತಾರೆ.
ಹಾಂ. ಹ್ಞೂ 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 ಹ್ಞೂ. ಮತ್ತು ಯೋಗ ಸಹ ಮಾಡ್ತೀಯಲ್ಲ ನೀನು?
ಹಾಂ, ಯೋಗ ಮಾಡ್ತಿದ್ದೆ.
ಯೋಗ ಕ್ಲಾಸಿಗೆಲ್ಲ ಹೋಗ್ತಾ ಇದ್ದೀಯಲ್ಲ, ಯೋಗ ಕಲಿತು ಈಗ?
ಇಲ್ಲ, ಯೋಗ ಕ್ಲಾಸಿಗೆ ಮುಂಚೆ ನಾನು ಕಾರ್ಕಳಕ್ಕೆ ಹೋಗ್ತಿದ್ದೆ.
ಹ್ಞೂ.
ಮತ್ತು ನನ್ನ ಸ್ಕೂಲಲ್ಲೇ ಸುರೇಂದ್ರ ಸರ್ ಅವರ ಬಳಿ ಕಲಿತಿದ್ದೆ.
ಇದೆಯಾ? ಹಾಂ ಹಾಂ. ಹ್ಞೂ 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 ಹ್ಞೂ.
ಇವಾಗ ಸ್ವಲ್ಪ ಕಡಿಮೆ.
ಯಾಕೆ ಕಮ್ಮಿ?
ಅಂದರೆ ನನಗೆ ಡಾನ್ಸ್ ಮೇಲೆ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಅಂತ.
ನಿಂಗೆ ಹಾಂ ಎಲ್ಲ ಚಟುವಟಿಕೆ ಹೇಗೆ ಟೈಮ್ ಹೇಗೆ ಅಡ್ಜಸ್ಟ್ ಮಾಡ್ತೀಯ ಈಗ?
ಟೈಮ್ ಅಡ್ಜಸ್ಟ್ ಮಾಡ್ತೇನೆ.
ಹಾಂ
ಅಂದರೆ ಸ್ಕೂಲಿಗೆ ಹೋಗಿ ಸಂಜೆ ಹೋಮ್ವರ್ಕ್ ಮಾಡಿ ಮತ್ತೆ ಡಾನ್ಸ್ ಕ್ಲಾಸ್ ಹೋಗ್ತೇನೆ.
ಹಾಂ.
ಮತ್ತು ಭರತನಾಟ್ಯ ಎಲ್ಲ ವಾರದಲ್ಲಿ ಒಮ್ಮೆ ಒಮ್ಮೆ ಇರೋದು, ಅಂದರೆ ಟ್ಯೂಸ್ಡೇ ಮತ್ತು ಯಕ್ಷಗಾನ ಸಂಡೇ ಹಾಗೆ.
ಓ ಹ್ಞೂ ಹ್ಞೂ.
ಸೊ ಆವಾಗ ಟೈಮ್ ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ.
ಅಡ್ಜಸ್ಟ್ ಮಾಡಿ ಹೋಗ್ತೀಯ. ಮತ್ತು ಸ್ಕೂಲ್ ಬಗ್ಗೆ ಹೇಳು, ಸ್ಕೂಲಲ್ಲಿ ಹೇಗಿದೆ ಪ್ರೋತ್ಸಾಹ?
ಸ್ಕೂಲ್ ಬಗ್ಗೆ ನಾನು ದಿಗಂಬರ ಜೈನ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕಲಿತಿದ್ದೇನೆ, 8ನೇ ತರಗತಿಯಲ್ಲಿ.
ಹಾಂ ಹಾಂ ಹಾಂ.
ನಾನು ಪ್ರೋತ್ಸಾಹ ಎಲ್ಲರೂ ಸಹ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಅಂದರೆ ನಾನು ಅವತ್ತು ಅನುಬಂಧ ಅವಾರ್ಡ್ಸಲ್ಲಿ ಬ್ಯಾಕ್ ಡ್ಯಾನ್ಸರಾಗಿ ಹೋಗಿದ್ದೆ.
ಹ್ಞೂ. ಓಹೋ. ಹಾಂ.
ಸೊ ಅದು ಸ್ಕೂಲ್ ಟೈಮ್ಸಲ್ಲಿ ನನಗೆ ಹೋಮ್ವರ್ಕ್ಸ್ ಅಥವಾ ನೋಟ್ಸ್ ಎಲ್ಲ ಮಾಡಲಿಕ್ಕೆ ನನ್ನ ಫ್ರೆಂಡ್ಸ್ ಎಲ್ಲ ಕಳಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಪ್ರಾಕ್ಟೀಸ್ ಮಾಡಿ ಮತ್ತೆ ನಾನು ಹೋಮ್ವರ್ಕ್ಸ್ ಎಲ್ಲ ಮಾಡ್ತಿದ್ದೆ.
ಹ್ಞೂ
ಮತ್ತು ನೇಪಾಳಿಗೆ ಹೋಗುವಾಗ ಸಹ ಸ್ಕೂಲ್ ಡೇ ಟೈಮ್ಸಲ್ಲಿ ಇದ್ದದ್ದು. ಸೊ ನಾನು HM ಹತ್ರ ಕೇಳುವಾಗ, ಇಲ್ಲ ನೀನು ಹೋಗಿ ಬಾ, ಗೋಲ್ಡ್ ಮೆಡಲ್ ತಾ.
ಹ್ಞೂ ಹ್ಞೂ
ಸೊ ಹಾಗೇನೋ ಇದು ಮಾಡಲಿಲ್ಲ, ಪರ್ಮಿಷನ್ ಕೊಟ್ಟರು.
ಹ್ಞೂ ಹ್ಞೂ
ಸೊ ತುಂಬ ಸಪೋರ್ಟ್ ಇದ್ದಾರೆ, HM ಆಗಿರಲಿ, ಟೀಚರ್ಸ್, ಸ್ಟೂಡೆಂಟ್ಸ್ ಎಲ್ಲರೂ ಸಹ ಸಪೋರ್ಟ್ ಇದ್ದಾರೆ.
ಹ್ಞೂ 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 ಹ್ಞೂ. ಈಗ ಸ್ಕೂಲಲ್ಲೆಲ್ಲ ಪ್ರೋಗ್ರಾಮ್ ಆದರೆ ನಿಂದೊಂದು ಡ್ಯಾನ್ಸ್ ಇರುತ್ತೆ ಹಾಗಾದರೆ ಯಾವಾಗಲೂ?
ಹಾಂ, ಇರುತ್ತೆ.
ಹಾಂ.
ಹಾಂ, ಇರುತ್ತೆ.
ಈಗ ನೀನು ಪ್ರೋಗ್ರಾಮಿಗೆಲ್ಲ ಹೋಗ್ತೀಯಲ್ಲ, ಅಲ್ಲಿ ಯಾವುದಾದ್ರೂ ಈಗಲೂ ನಿನಗೆ ನೆನಪಿರುವಂಥ ಯಾವುದಾದ್ರೂ ಘಟನೆ, ಇನ್ಸಿಡೆನ್ಸ್
ಈಗಲೂ ನೆನಪಿರೋದು ಇನ್ಸಿಡೆಂಟ್,
ಯಾವುದಾದ್ರೂ ಒಂದು ಈಗಲೂ ನಿನಗೆ ನೆನಪು ಬರುತ್ತೆ? ಜಾಸ್ತಿ ನಮಗೆ ಮರ್ತೇ ಹೋಗುತ್ತೆ ಅಲ್ಲ, ಬಟ್ ಕೆಲವು ಘಟನೆಗಳು ನೆನಪಿರುತ್ತೆ ನಮಗೆ ಅದರಲ್ಲಿ.
ಸರ್ ಬೈದ ಘಟನೆಗಳೆಲ್ಲ ನೆನಪಿದೆ.
<laughs> ಹಾಂ, ಹ್ಞೂ,
ಅಂದರೆ ಇವಾಗ ಕಾಸ್ಟ್ಯೂಮ್ ಎಲ್ಲ ಬಿಟ್ಟು ಬಂದರೆ ಅದಕ್ಕೆಲ್ಲ ಬೈತಾರೆ, ಅಥವಾ ಮೇಕಪ್ ಎಲ್ಲ ಸರಿ ಮಾಡಲಿಲ್ಲ ಅದು ಅದಕ್ಕೆಲ್ಲ ಬೈಸೋ ಅದೆಲ್ಲ ನೆನಪಿರ್ತದೆ.
ಬೈತಾರೆ, ಮುಂದಿನ ಸಲ ಅದನ್ನು ಸರಿ ಮಾಡ್ತೀಯ.
ಸರಿ ಮಾಡ್ತೆ.
ಹ್ಞೂ ಹ್ಞೂ. ಮತ್ತು ಮನೆಯವರ ಬಗ್ಗೆ ಹೇಳು.
ಮನೆಯವರು ಎಲ್ಲರೂ ಸಹ ತುಂಬ ಸಪೋರ್ಟ್ ಮಾಡ್ತಾರೆ. ಅಮ್ಮ ಎಷ್ಟೇ ಕಷ್ಟ ಆಗಿದ್ರೂ ಸಹ ನನ್ನ ಹಿಂದೆ ಬರ್ತಾನೆ ಇರ್ತಾರೆ.
ಹ್ಞೂ
ಅಪ್ಪ ಎಷ್ಟೇ ಫೀಸ್ ಅಂದರೆ ಫೀಸಿದ ಬಗ್ಗೆ ಅವ್ರು ಹೇಳ್ತಾರೆ, ಅಂದರೆ ನೀನು ಎಷ್ಟು ಎಲ್ಲಿಗೆ ಬೇಕಾದರೂ ಹೋಗಿ ಏನೇ ಸಾಧನೆ ಮಾಡು, ಫೀಸಿದ್ದು ನೀನು ಟೆನ್ಷನ್ ಮಾಡಬೇಡ, ನಾನು ಕೊಡ್ತೇನೆ.
ಹ್ಞೂ ಹ್ಞೂ
ಸೊ ಅಣ್ಣನೂ ಆಗಿರಲಿ, ಅಂದರೆ ಎಲ್ಲೆಲ್ಲೂ ಕಾಂಪಿಟಿಷನ್ ಇದ್ದರೆ ಅವನು ಬರ್ತಾನೆ.
ಹ್ಞೂ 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 ಹ್ಞೂ
ಸೊ ಬ್ಯಾಂಗ್ಳೂರಲ್ಲಿ ನನ್ನ ಅಮ್ಮಂದು ಅಕ್ಕ ಅವರ ಮಕ್ಕಳು ಅಂದರೆ ನನ್ನ ಕಸಿನ್ ಬ್ರದರ್ಸ್, ಸೊ ಬ್ಯಾಂಗ್ಳೂರಲ್ಲೆಲ್ಲ ಎಷ್ಟೇ ದೂರ ಕಾಂಪಿಟಿಷನ್ಸ್ ಎಲ್ಲ ಇದ್ದರು ಅವ್ರು ಕರ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ತುಂಬ ಸಪೋರ್ಟ್ಸ್ ಇದ್ದಾರೆ, ಖುಷಿಯಾಗುತ್ತೆ ಸಪೋರ್ಟ್ ಇರುವಾಗ.
ಹ್ಞೂ ಹ್ಞೂ ಹ್ಞೂ. ಏನು ಅಪ್ಪ ಅಮ್ಮನ ಹೆಸರೇನು?
ಅಪ್ಪ ಜಯಂತ್ ಪೂಜಾರಿ, ಅಮ್ಮ ಶಶಿಕಲಾ ಕೋಟ್ಯಾನ್.
ಹಾಂ, ಏನು ಮಾಡ್ತಾ ಇದ್ದಾರೆ ಅಪ್ಪ?
ಅಪ್ಪ ಟೈರ್ ಬಿಸ್ನೆಸ್, ಮತ್ತು ಅಮ್ಮ house hold work.
ಹ್ಞೂ, House wife. ಈಗ ನೀನು ಹೋದಲ್ಲೆಲ್ಲ ಕರ್ಕೊಂಡು ಹೋಗೋದು ಅಪ್ಪವ ಅಮ್ಮವ ಹೇಗೆ?
ಅಮ್ಮ ಅಮ್ಮ.
ಅಮ್ಮ. ಮತ್ತು ಅಣ್ಣ? ಅಣ್ಣ ಏನು ಮಾಡ್ತಾ ಇದ್ದಾನೆ?
ಅಣ್ಣ ಇವಾಗ ಫೈನಲ್ ಇಯರ್ BCA.
ಹ್ಞೂ
ಅವನು ಡ್ಯಾನ್ಸ್ ಮಾಡ್ತಾನೆ, ಅಂದರೆ ಸೋಲೋ ವೈಸಲ್ಲಿ ಅವನು ಅಷ್ಟು ಇದಿಲ್ಲ, ಅಂದರೆ ಕೊಡೋದಿಲ್ಲ, ಗ್ರೂಪಲ್ಲಿ ಎಲ್ಲ ಡ್ಯಾನ್ಸ್ ಮಾಡ್ತಾನೆ.
ಹ್ಞೂ. ಗ್ರೂಪಲ್ಲೆಲ್ಲ ಡ್ಯಾನ್ಸ್ ಮಾಡ್ತೀಯ.
ಹಾಂ,
ಅವನು ನಿನಗೆ, ನೀನು ಅವನಿಗೆ ಗೈಡ್ ಮಾಡುದಾ, ಅವನು ನಿನಗೆ ಗೈಡ್ ಮಾಡುದಾ?
ಇಲ್ಲ, ಅವ ಗೈಡ್ ಮಾಡ್ತಾನೆ ನನಗೆ.
ಮತ್ತು ಮನೇಲಿ ಜಗಳೆಲ್ಲ ಆಗಲ್ವಾ ಅಣ್ಣ ತಂಗಿಗೆ?
ಆಗುತ್ತೆ, ಅಂದರೆ ಚಾಕ್ಲೇಟ್ ವಿಷಯದಲ್ಲಿ ತುಂಬ ಜಗಳ ಆಗುತ್ತೆ.
ಅಂದರೆ ನಿಂಗೆ ಚಾಕ್ಲೇಟ್ ಇಷ್ಟವಾ ಅವನಿಗೆ ಇಷ್ಟ?
ಇಬ್ರಿಗೂ ಇಷ್ಟ, ಅವನಕ್ಕಿಂತ ಸ್ವಲ್ಪ ನನಗೆ ಜಾಸ್ತಿ ಇಷ್ಟ.
ಹಾಂ
ಸೊ ನಾನು ಸ್ವಲ್ಪ ಜಗಳ ಜಾಸ್ತಿ ಮಾಡಿಸ್ತೇನೆ.
ಹಾಂ. ಅವನು ಸುಮ್ಮನಿರ್ತಾನೆ.
ಇರ್ತಾನೆ, ಅಂದರೆ ನಾನು ಜಗಳ ಜಾಸ್ತಿ ಮಾಡಿ ನಾನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಅವನು ಬರ್ತಾನೆ ಮಾಡಲಿಕ್ಕೆ. ಸೊ ಚಾಕ್ಲೇಟ್ ವಿಷಯದಲ್ಲಿ ಮಾತ್ರ, ಇಲ್ಲದಿದ್ದರೆ ಇಲ್ಲ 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 ಇಲ್ಲ.
ಇಲ್ಲದಿದ್ದರೆ ಇಲ್ಲ. ಈ ರಿಮೋಟ್ ವಿಷಯದಲ್ಲಿ, ಮೊಬೈಲ್ ವಿಷಯದಲ್ಲಿ ಇಲ್ಲ ಇಲ್ಲ, ಅದರಲ್ಲೇನಿಲ್ಲ. ಶ್ರುಜನ್ಯ, ಈಗ ಹೇಳು, ಅನುಬಂಧ ಅವಾರ್ಡ್ಸಿಗೆ ಹೋಗಿದ್ಯಲ್ಲ ಬೆಂಗಳೂರಿಗೆ, ಅಲ್ಲೇನು ನಡೀತು?
ಹಾಂ ಹಾಂ ಹೌದು. ಅನುಬಂಧ ಅವಾರ್ಡ್ಸ್ ನನಗೆ ಫಸ್ಟ್ ಅಪರ್ಚುನಿಟಿ ಕೊಟ್ಟದ್ದು ನನ್ನ ಸರಿಂದ.
ಹ್ಞೂ
ಸರ್ ಹೇಳಿದರು ಹೀಗೆ ಹೀಗೆ ಅನುಬಂಧ ಅವಾರ್ಡ್ಸ್ ಇದು ಬ್ಯಾಕ್ ಡ್ಯಾನ್ಸರ್ಸ್ ಆಗಿ ಹೋಗ್ತೀಯ ಅಂತ. ಸೊ ಆಯಿತು ಸರ್ ಅಂದೆ. ಬ್ಯಾಂಗ್ಳೂರಲ್ಲಿ ಇತ್ತದು.
ಹ್ಞೂ
ನನಗೆ ಫಸ್ಟ್ ನಾನು ಅದೇ ಹೇಳಿದಲ್ಲ, ಆಗ ಕಸಿನ್ ಬ್ರದರ್ಸ್ ಎಲ್ಲ ಕರ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಸೊ ಅವ್ರು ಕರ್ಕೊಂಡು ಹೋದರು.
ಹೌದೌದು.
ನಾನು ಅಲ್ಲಿ ಸ್ವಲ್ಪ ಹೆವಿ ಎಕ್ಸ್ಪೀರಿಯನ್ಸ್, ಅಂದರೆ ಬೆಳಿಗ್ಗೆ 6 ಗಂಟೆ ಹೋದವಳು 12 ಗಂಟೆಗೆ ಬರ್ತಿದ್ದೆ.
ಹ್ಞೂ.
ಅಂದರೆ ಬೇರೆಯವ್ರು ಸಹ ಇದ್ದರು. ಸೊ 12 ರಾತ್ರಿ 12 ಗಂಟೆ ಬರ್ತಿದ್ದೆ.
12 ರಾತ್ರಿ. ಓಹೋ. ಹಾಂ ಹಾಂ.
ಸೊ ಅಲ್ಲಿಂದ ಹೋಮ್ವರ್ಕ್ ನೋಟ್ಸ್ ಎಲ್ಲ ಏನಾದಿದ್ರೆ ಬರೆದು ಆಮೇಲೆ ಮಲಗ್ತಿದ್ದೆ.
ಹ್ಞೂ
ಸೊ ಮತ್ತೆ ಖುಷಿ ಆಗ್ತಿತ್ತು, ಅಂದರೆ ಸೆಲೆಬ್ರಿಟಿ ಅವರ ಹಿಂದೆ ಡ್ಯಾನ್ಸ್ ಮಾಡೋದಲ್ಲ, ಸೊ ಅದೊಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು.
ಹ್ಞೂ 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 ಹ್ಞೂ. ಈಗ ಯಾರೆಲ್ಲ ಸಿಕ್ಕಿದ್ರು?
ನನಗೆ ಸೀರಿಯಲ್ ಅಷ್ಟು ಕಡಿಮೆ ನೋಡೋದು.
<laughs> ಹಾಂ.
ಅಂದರೆ ಫಿಲ್ಮಲ್ಲಿ ರಮ್ಯಾ ಅಂತ ಗೆಸ್ಟ್ ಬಂದಿದ್ಲು, ಮತ್ತು ಇದರಲ್ಲಿ ಸುಕೃತ ಡಾನ್ಸ್ ಸುಕೃತ ಇದ್ದರು.
ಹ್ಞೂ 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 ಹಾಂ, ಹಾಗೆ ತುಂಬ ಜನ ಸಿಕ್ಕಿದ್ರು.
ಮತ್ತು
ಅಂದರೆ ಪ್ರಾಕ್ಟೀಸಲ್ಲೇ ಯಾವಾಗ ಮಾಡಿದ್ದು ಈಗ?
ಪ್ರಾಕ್ಟೀಸ್ ಅಂದರೆ 10 ದಿವಸಕ್ಕಿಂತ ಮುಂಚೆ ಪ್ರಾಕ್ಟೀಸ್ ಮಾಡ್ತಿದ್ವಿ ನಾವು. 10 ಡೇಸ್ ಅಲ್ಲೇ ಇದ್ವಿ.
ನೀನು 10 ದಿನದ ಮೊದಲೇ ಹೋಗಿದ್ದೀಯಾ ಬೆಂಗಳೂರಿಗೆ?
10 ಡೇಸ್ ಅಲ್ಲೇ ಇದ್ವಿ ನಾವು.
ಹಾಂ.
ಸೊ ಅಲ್ಲಿ ಹೋದಾದ್ಮೇಲೆ 10 ಡೇಸ್ ಪ್ರಾಕ್ಟೀಸ್ ಇತ್ತು.
ಹ್ಞೂ
ಆಮೇಲೆ TV show ಬಂತು.
ಹ್ಞೂ ಟಿವಿಯಲ್ಲಿ ಬಂತು. ಹ್ಞೂ ಹ್ಞೂ ಹ್ಞೂ.
ಟಿವಿಯಲ್ಲಿ ಬಂತು.
ಮತ್ತು ನಿನ್ನ ಹವ್ಯಾಸಗಳ ಬಗ್ಗೆ ಹೇಳು. ಬಿಡುವಿನ ಟೈಮಲ್ಲಿ ಏನು ಮಾಡ್ತೀಯಾ?
ಹಾಬೀಸ್ ನಾನು ರಜೆ ಟೈಮಲ್ಲಿ ಡ್ರಾಯಿಂಗ್, ಆಮೇಲೆ ಸ್ವಿಮ್ಮಿಂಗ್ ಅದಕ್ಕೆಲ್ಲ ಹೋಗ್ತಿದ್ದೆ.
ಹ್ಞೂ ಹ್ಞೂ
ಮೋಸ್ಟ್ ಆಫ್ ದೆಮ್ ಡ್ಯಾನ್ಸೇ ಮಾಡ್ತಿದ್ದೆ ನಾನು.
ಹ್ಞೂ ಹ್ಞೂ
ಮತ್ತು ಆ್ಯಕ್ಟಿಂಗ್ ಎಲ್ಲ ಮಾಡ್ತಿದ್ದೆ.
ಹ್ಞೂ
ಹೀಗೆ ಇನ್ನೂ ಫ್ರೀ ಇದ್ದರೆ ಅಮ್ಮ ಅಣ್ಣ ಅವ್ರ ಜೊತೆ ಲೂಡೋ ಎಲ್ಲ ಆಡ್ತಿದ್ದೆ.
ಹ್ಞೂ.
ಮತ್ತು ಸ್ವಲ್ಪ ಬೋರ್ TV mobile ಎಲ್ಲ ಅದು ಹಾಗೆ ನೋಡ್ತಿದ್ದೆ.
ಇನ್ನು ನಿನಗೆ ಕಲಿಬೇಕು ಅಂತ ಯಾವುದು ಇದೆ?
ಅಂದರೆ ಇನ್ನೇನು ಮಾಡಬೇಕಂತ.
ಕಲಿಬೇಕು. ಈಗ ಡ್ಯಾನ್ಸಲ್ಲಿ ಇದ್ದೀಯಾ, ಡ್ರಾಮಾದಲ್ಲಿ ಸಹ ಇದ್ದೀಯಲ್ಲ ನೀನು?
ಡ್ರಾಮಾದಲ್ಲಿ ಸ್ಕೂಲಲ್ಲಿದ್ದೆ ನಾನು.
ಸ್ಕೂಲಲ್ಲಿದ್ದೆ. ಈಗ ಡ್ರಾಮಾ, ಯೋಗ, ಹಾಗೆ ಯಕ್ಷಗಾನ, ಭಾಗವತಿಕೆ, ಈಗ ಬೇರೆ ಯಾವುದು ಬಾಕಿ ಇದೆ ನಿನಗೆ ಕಲೀಲಿಕ್ಕೆ?
ಬೇರೆ
ಯಾವುದಾದ್ರೂ ಉಂಟಾ ಸೇರ್ಬೇಕಂತೇಳಿ ಅಮ್ಮನ ಹತ್ರ ಹೇಳಿದ್ಯಾ?
ಇಲ್ಲ, ನನಗೆ ಕ್ಲಾಸಸ್ ಇಷ್ಟೇ, ಇನ್ನು ಯಾವುದು ಸೇರುವುದಿಲ್ಲ. ಅಂದರೆ ಮನೆಯಲ್ಲಿ ಹೀಗೆ ಕಲಿಬೇಕಾದ್ರೆ ಡ್ರಾಯಿಂಗ್, ಆಮೇಲೆ ಸ್ವಲ್ಪ ಕರಾಟೆ, ಅದೆಲ್ಲ ಪ್ರಾಕ್ಟೀಸ್.
ಹಾಂ, ಅದೇ ಅದೇ. ಹ್ಞೂ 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 ಹ್ಞೂ. ಕರಾಟೆ ಕ್ಲಾಸಿಗೆಲ್ಲ ಹೋಗ್ತೀಯಾ?
ಮುಂಚೆ ಹೋಗ್ತಿದ್ದೆ ಕರಾಟೆ ಕ್ಲಾಸಿಗೆ.
ಮತ್ತೆ ಯಾಕೆ ಬಿಟ್ಟೆ?
ಅಂದರೆ ನನಗೆ ಡ್ಯಾನ್ಸಿಗೆ ಟೈಮ್ ಸಿಗ್ತಿರ್ಲಿಲ್ಲ ಅಷ್ಟು.
ಯಾವಾಗಲೂ ಇರುತ್ತಾ ಡ್ಯಾನ್ಸ್ ನಿನಗೆ?
ನನಗೆ ಅಂದರೆ ಕಾಂಪಿಟೇಷನ್ ಪ್ರೋಗ್ರಾಮ್ಸ್, ವೆಸ್ಟರ್ನ್ ಡ್ಯಾನ್ಸ್ ಹೋಗ್ತಾ ಇರಬೇಕು.
ಹೋಗ್ತಾ ಇರಬೇಕಲ್ಲ, ಹಾಗೆ ಹಾಗೆ.
ಸೊ ಅದು ಯಾವತ್ತು ಸಹ ಇರುತ್ತೆ.
ನೀನು ಭಾಗವತಿಕೆ ಕ್ಲಾಸಿಗೆ ಸಹ ಹೋಗ್ತೀಯ ಅಲ್ವಾ?
ಹೌದು. ಹಾಂ, ನಾನು ಈಗ ರೀಸೆಂಟ್ ಒಂದು 1 ಇಯರ್ ಅಷ್ಟೇ ಹಾಗೆ.
ಎಷ್ಟು ಸಮಯದಿಂದ? 1 ಇಯರ್ ಆಯಿತು.
1 ಇಯರ್.
ಭಾಗವತಿಕೆ ಕಲಿಬೇಕಂತ ಯಾಕಾಯಿತು? ನೀನು ಹೇಗೂ ಯಕ್ಷಗಾನಕ್ಕೆ ಹೋಗ್ತಾ ಇದ್ದೀಯಲ್ಲ.
ಅಂದರೆ ನನ್ನ ಅಪ್ಪನಿಗೆ ಇಷ್ಟ ಯಕ್ಷಗಾನ ಮತ್ತು ಭಾಗವತಿಗೆ ತುಂಬ ಇಷ್ಟ. ಸೊ ಅವರು ಹೇಳಿದರು ಭಾಗವತಿಗೆ ಕಲಿತೀಯ ಅಂತ.
ಹ್ಞೂ,
ಸೊ ಆಯ್ತು.
ಕಲಿತೀಯ ಅಂತ ಅಣ್ಣನಿಗೆ ಹೇಳಲಿಲ್ಲ?
ಇಲ್ಲ, ಅವನು ಅಂದರೆ ಅಷ್ಟು ಅವ ಎಜುಕೇಷನ್ ಸ್ವಲ್ಪ ಇಂಪಾರ್ಟೆನ್ಸ್ ಜಾಸ್ತಿ ಕೊಡ್ತಿದ್ದಾನೆ.
<laughs> ಹಾಂ,
ಸೊ ಅಣ್ಣನಿಗೆ ಅಂದರೆ ನಾನು ಡ್ಯಾನ್ಸಲ್ಲೆಲ್ಲ ಆಲ್ರೆಡಿ ಇದ್ದೇನಲ್ಲ, ಸೊ ಅದಕ್ಕೆ ನನಗೆ ಹೇಳಿದರು.
ಅವನು ಹಾಗೆ. ಮತ್ತು ಯಕ್ಷಗಾನಕ್ಕೆ ಸಹ ಅಪ್ಪ ಹೇಳಿದ್ದ ಹೋಗಂತೇಳಿ?
ಯಕ್ಷಗಾನಕ್ಕೆ ಅಪ್ಪ. ಸೊ ಅವರು ಇಡೀ ದಿನ ಯಕ್ಷಗಾನ ನೋಡ್ತಿರ್ತಾರೆ. ಸೊ ಅದಕ್ಕೆ ಅಂದರೆ ನನ್ನನ್ನು ಕರ್ಕೊಂಡು ಹೋಗ್ತಿದ್ರು.
ನಿನ್ನನ್ನು ಕರ್ಕೊಂಡು ಹೋಗ್ತಿರ್ಲಿಲ್ವಾ ಸಣ್ಣದಿರುವಾಗ ಯಕ್ಷಗಾನಕ್ಕೆ?
ಅಂದರೆ ನಾನು ಹೇಳಿದರೆ ಮಾತ್ರ.
ಹಾಂ.
ಅಂದರೆ ಸ್ವಲ್ಪ ರಾತ್ರಿ ಇರುವುದಲ್ಲ, ಅದು ನಿದ್ದೆಲ್ಲ ಬಂದು ನಾನು ಅಲ್ಲೇ ಮಲಗ್ತೇನೆ.
ಹ್ಞೂ ಹ್ಞೂ. ಹಾಂ
ಅದಕ್ಕೆ ನಿಮಗೆ ಬೇಕಿದ್ದರೆ ಬಾ, ಇಲ್ಲದಿದ್ದರೆ ಬೇಡ ಮಕ್ಕು.
ಹ್ಞೂ, ಹಾಗೆ. ಸರಿ, ಹಾಗಾದರೆ ಈಗೊಂದು ಭಾಗವತಿಕೆ ಹಾಡ್ತೀಯಾ? ಹ್ಞೂ.
ನಿಗಮ ಗೋಚರ ನಿತ್ಯ ನೀರಾಜಲೋಚನ, ನಿಗಮ ಗೋಚರ ನಿತ್ಯ ನೀರಾಜಲೋಚನ, ಖಗವಾಹನ ಗಂಧರ್ವ ಗಾನ ಲೋಲ ಭೃಗುವಶಿಷ್ಠ ವಾಲ್ಮೀಕಿ ಭೂಸುರಾಶೀರ್ವಾದ ಅಗಣಿತ ಗುಣ ಕರುಣ್ಮಿಕ ಶ್ರೀ ರಘುರಾಮ ಹರೇ. ದಶರಥ ನಂದನ ಧನುಜ ಸಂಹಾರಣ ಶಶಿಧರ ಗುಹನುತವರದ ಶ್ರೀ ರಘುರಾಮ ಹರೇ.
ಇದು ಕಲಿಯುವುದ್ರಲ್ಲೆಲ್ಲ ಹೇಗಿದ್ಯಾ?
ಕಲಿಯೋದ್ರಲ್ಲಿ ಹುಷಾರ್.
ಹುಷಾರಿದ್ಯಾ? ಹಾಂ, ಇಲ್ಲದಿದ್ರೆ ನೀನನ್ನು ಬಿಡ್ಲಿಕ್ಕಿಲ್ಲ ಟೀಚರ್, ಕಲಿ ಮತ್ತೆ ಹೋಗಂತ ಹೇಳ್ತಿದ್ರು ಅಲ್ವಾ?
ಹೌದು ಹೌದು.
ಮತ್ತು ನಾನು ಈ ಕಾರ್ಯಕ್ರಮಕ್ಕೆ ಬರುವ ಎಲ್ಲ ಪುಟಾಣಿಗಳ ಹತ್ರ ಇದೇ ಮಾತನ್ನು ಕೇಳ್ತೇನೆ, ಮುಂದೆ ಏನಾಗಬೇಕಂತ.
ಅಂದರೆ ಎಜುಕೇಷನಲ್ಲೇ ಡ್ಯಾನ್ಸಲ್ಲ?
ಎರಡು ಸೇರಿ.
ಡ್ಯಾನ್ಸಲ್ಲಿ ಅಂದರೆ ಎಜುಕೇಷನಲ್ಲಿ ಇನ್ನೂ ಡಿಸೈಡ್ ಆಗಲಿಲ್ಲ. 10th ಆದಮೇಲೆ ಏನಂತ ನೋಡ್ತೇನೆ.
ಆಗಲಿಲ್ಲ. ಹ್ಞೂ ಹ್ಞೂ
ಯಾವುದೇ ಯಾವುದೇ ಜಾಬ್ ಸಿಕ್ಕಿದ್ರೆ ಸಹ ಡ್ಯಾನ್ಸನ್ನೊಂದು ನಾನು ಬಿಡೋದಿಲ್ಲ.
ನೀನು ಬಿಡಲ್ಲ. ಹ್ಞೂ ಹ್ಞೂ
ಸೊ ಡ್ಯಾನ್ಸಲ್ಲಿ ನಾನು ಬೆಸ್ಟ್ ಕೊರಿಯೋಗ್ರಾಫರ್ ಆಗಬೇಕಂತ ಆಸೆ ಇದೆ ನನಗೆ, ಮಾಡಿಸ್ಬೇಕಂತ.
ಬೇರೆಯವರಿಗೆ ಡ್ಯಾನ್ಸ್ ಮಾಡಿಸ್ಬೇಕಂತಿದ್ಯಾ? ಸರಿ ಶ್ರುಜನ್ಯ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ಹೀಗೆ ನಿನ್ನ ಸಾಧನೆಗಳು ಮುಂದುವರಿಲಿ, ಯಾವಾಗಲೂ ನಗು ನಗುತ್ತಾ ಇರು ಅಂತ ಹೇಳ್ತಾ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.
ಇದುವರೆಗೆ ಬಾಲಪ್ರತಿಭೆ ಶ್ರುಜನ್ಯಾಳೊಂದಿಗೆ ಮಾತುಕತೆ ಕೇಳಿದಿರಿ. ಇವಳನ್ನು ಮಾತನಾಡಿಸಿದವರು ರಶ್ಮಿ ಜೆ ರೈ. ಇಲ್ಲಿಗೆ ಇಂದಿನ ಬಾಲವೃಂದ ಕಾರ್ಯಕ್ರಮ ಮುಕ್ತಾಯವಾಯಿತು. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ ಮಕ್ಕಳೇ. ನಮಸ್ಕಾರ.